ಲೋಪ ಸಂಧಿ ಅಂದರೆ ಏನು? ಲೋಪ ಸಂಧಿಗೆ ಇಪ್ಪತ್ತು ಉದಾಹರಣೆಗಳನ್ನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಲೋಪ ಸಂಧಿ ಅಂದರೆ ಏನು ಅಂತ ಮೊದಲಿಗೆ ತಿಳಿದುಕೊಳ್ಳೋಣ. ಎರಡು ಪದಗಳು ಸೇರಿದಾಗ ಮೊದಲ ಪದದ ಕೊನೆಯಲ್ಲಿರುವಂತಹ ಸ್ವರವು ಲೋಪವಾಗಿ ಅಥವಾ ಮಾಯವಾಗಿ ಅರ್ಥ ಕೆಡದೇ ಇದ್ದರೆ ಅಂತಹ ಪದವನ್ನು ಲೋಪ ಸಂಧಿ ಅಂತ ಕರಿತೀವಿ. ಉದಾಹರಣೆ ನೋಡಿ. ಮೊದಲನೆಯ ಉದಾಹರಣೆ ಉಸಿರಾಡು. ಉಸಿರಾಡು ಎನ್ನುವಂತಹ ಪದವನ್ನು ನಾವು ಬಿಡಿಸಿ ಬರೆದಾಗ ಉಸಿರು ಪ್ಲಸ್ ಆಡು ಅಂತ ಆಗುತ್ತೆ. ಮೊದಲನೇ ಪದವನ್ನು ಪೂರ್ವ ಪದ ಅಂತ, ನಂತರದ ಪದವನ್ನು ಉತ್ತರ ಪದ ಅಂತ ಹೇಳ್ತೀವಿ. ಈ ಸಂಧಿ ಕಾರ್ಯ ನಡೆಯುವಾಗ ಉಸಿರು ಅನ್ನೋ ಪದದಲ್ಲಿ ಪೂರ್ವ ಪದದ ಮೊದಲಲ್ಲಿ ಉ ಸ್ವರ, ಉತ್ತರ ಪದದ ಆದಿಯಲ್ಲಿ ಆ ಸ್ವರ ಬಂದಿರೋದನ್ನು ನೋಡ್ತೀವಿ ನಾವು. ಎರಡೂ ಕೂಡ ಸ್ವರಗಳನ್ನೇ ಒಂದರ ಮುಂದೆ ಒಂದು ಬಂದಿದೆ. ಹಾಗೆಯೇ ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿ ಆಗುತ್ತೆ. ನೋಡ್ತಾ ಇದ್ದೀವಿ, ಪೂರ್ವ ಪದದ ಉ ಉತ್ತರ ಪದದ ಆ ಜೊತೆ ಸೇರಿದೆ, ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಇದೇನೇ ಲೋಪಸಂಧಿ ಅಂತ ಕರೆಯೋದು. ಇಲ್ಲಿ ನೋಡ್ತಾ ಇದ್ದೀವಿ ನಾವು, ಉಸಿರು ಪೂರ್ವ ಪದದ ಅಂತ್ಯದಲ್ಲಿ ಉ, ಉತ್ತರ ಪದದ ಆದಿಯಲ್ಲಿ ಆ ಸ್ವರ ಬಂದಿದೆ. ಎರಡೂ ಕೂಡ ಸ್ವರಗಳನ್ನೇ ಆಗಿದ್ದಾವೆ. ಹಾಗೆಯೇ ಅರ್ಥಕ್ಕೆ ಯಾವುದೇ ರೀತಿ ತೊಂದರೆಯೂ ಕೂಡ ಆಗಿಲ್ಲ. ಆದ್ದರಿಂದ ಇದೊಂದು ಲೋಪಸಂಧಿ ಆಗಿದೆ. ಇನ್ನು ನೆಕ್ಸ್ಟ್ ಎರಡನೆಯ ಒಂದು ಉದಾಹರಣೆಯನ್ನು ನೋಡು ನೋಡೋಣ. ಬೇರೆ ಪ್ಲಸ್ ಒಬ್ಬ, ಬೇರೊಬ್ಬ. ಈ ಪದವನ್ನು ನಾವು ಬಿಡಿಸಿ ಬರೆದಾಗ ಎ ಸ್ವರದ ಮುಂದೆ ಓ ಸ್ವರ ಬಂದಿದೆ. ಹಾಗೆಯೇ ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಬೇರೆ ಎ ಸ್ವರದ ಮುಂದೆ ಓ ಸ್ವರ ಬಂದಿದೆ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿ ಆಗಿದೆ. ಮೂರನೆಯ ಉದಾಹರಣೆ ನೋಡಿ. ಊರು ಪ್ಲಸ್ ಅನ್ನು, ಊರನ್ನು ಅನ್ನೋ ಪದವನ್ನು ನಾವು ಬಿಡಿಸಿ ಬರೆದಾಗ ಊರು ಪ್ಲಸ್ ಅನ್ನು ಅನ್ನೋ ಪದ ಆಗುತ್ತೆ. ನಾವು ಬಿಡಿಸಿ ಬರೆದಾಗ ಕೂಡ ಅರ್ಥಕ್ಕೆ ಯಾವುದೇ ತೊಂದರೆ ಆಗಿಲ್ಲ. ಬಿಡಿಸಿದಾಗ ಸೂತ್ರದ ಪ್ರಕಾರ ಊರು ಊ ಸ್ವರದ ಮುಂದೆ ಅ ಸ್ವರ ಬಂದಿದೆ. ಎರಡು ಕೂಡ ಸ್ವರಗಳು ಒಂದರ ಮುಂದೆ ಒಂದು ಬಂದಿದ್ದಾವೆ, ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ನೆಕ್ಸ್ಟು ನಾಲ್ಕನೆಯ ಉದಾಹರಣೆ ನೋಡೋಣ. ಅಲ್ಲೊಂದು. ಅಲ್ಲೊಂದು ಪದವನ್ನು ನಾವು ಬಿಡಿಸಿ ಬರೆದಾಗ ಅಲ್ಲಿ ಪ್ಲಸ್ ಒಂದು ಅಂತ ಆಗುತ್ತೆ. ಈ ಸ್ವರದ ಮುಂದೆ ಓ ಸ್ವರ ಬರುತ್ತೆ. ಪೂರ್ವ ಪದದ ಅಂತ್ಯದಲ್ಲಿ ಈ ಸ್ವರ, ಉತ್ತರ ಪದದ ಆದಿಯಲ್ಲಿ ಓ ಸ್ವರ ಬಂದಿದೆ. ಹಾಗೆಯೇ ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಐದನೆಯ ಉದಾಹರಣೆ ಆಟೋಟ. ಪದವನ್ನು ಬಿಡಿಸಿ ಬರೆದಾಗ ಆಟ ಪ್ಲಸ್ ಓಟ ಅಂತ ಆಗುತ್ತೆ. ಆಟೋಟ ಪದ ಬಿಡಿಸಿ ಬರೆದಾಗ ಅ ಸ್ವರದ ಮುಂದೆ ಓ ಸ್ವರ ಬರುತ್ತೆ.
ನೋಡ್ತಾ ಇದ್ದೀವಿ ನಾವು, ಆ ಸ್ವರದ ಮುಂದೆ ಆ ಸ್ವರದ ಮುಂದೆ ಓ ಸ್ವರ ಬಂದಿದೆ. ಹಾಗೆಯೇ ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿ ಆಗಿದೆ. ನೆಕ್ಸ್ಟ್ ನೋಡಿ ಉದಾಹರಣೆ, ನಾವಿಲ್ಲಿ ಟ ಪದವನ್ನು ನಾವು ಬಿಡಿಸಿದಾಗ ಆಟ ಅನ್ನೋ ಪದದಲ್ಲಿ ಟ ಅಕ್ಷರವನ್ನು ಬಿಡಿಸಿದಾಗ ಟ ಅ ಟ ಆಗುತ್ತೆ, ಆ ಸ್ವರ ಬಂದಿದೆ. ಹಾಗೆಯೇ ಉತ್ತರ ಪದದ ಆದಿಯಲ್ಲಿ ಓ ಸ್ವರ ಬಂದಿದೆ. ಎರಡೂ ಕೂಡ ಸ್ವರಗಳೇ ಆಗಿದ್ದಾವೆ, ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ನೆಕ್ಸ್ಟು ಆರನೆಯ ಉದಾಹರಣೆ ಅವನೂರು. ಈ ಪದವನ್ನು ನಾವು ಬಿಡಿಸಿ ಬರೆದಾಗ ಅವನ ಪ್ಲಸ್ ಊರು ಅಂತ ಆಗುತ್ತೆ. ಪೂರ್ವ ಪದದ ಅಂತ್ಯದಲ್ಲಿ ಆ ಸ್ವರ, ಉತ್ತರ ಪದದ ಆದಿಯಲ್ಲಿ ಊ ಸ್ವರ ಬಂದಿದೆ. ಎರಡೂ ಕೂಡ ಸ್ವರಗಳೇನೆ. ಹಾಗೆಯೇ ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿ. ನೋಡಿ, ಪದ ಬಿಡಿಸಿ ಬರೆದಾಗ ಅವನ ಪೂರ್ವ ಪದದ ಆದಿಯಲ್ಲಿ ಆ ಸ್ವರ, ಊರು ಉತ್ತರ ಪದದ ಆದಿಯಲ್ಲಿ ಊ ಸ್ವರ ಬಂದಿದೆ. ಎರಡೂ ಕೂಡ ಸ್ವರಗಳಾಗಿವೆ. ಪದದ ಅರ್ಥಕ್ಕೆ ಯಾವುದೇ ರೀತಿ ಚ್ಯುತಿ ಇಲ್ಲ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿ. ಏಳನೇದು ನೋಡಿ, ನಾವು ನಾವೆಲ್ಲ ಪದ ಬಿಡಿಸಿ ಬರೆದಾಗ ನಾವು ಪ್ಲಸ್ ಎಲ್ಲ. ನಾವು ಪೂರ್ವ ಪದದ ಅಂತ್ಯದಲ್ಲಿ ಉ, ಉತ್ತರ ಪದದ ಆದಿಯಲ್ಲಿ ಎ, ಎರಡು ಸ್ವರಗಳು ಸೇರಿ ನಾವೆಲ್ಲ ಅನ್ನೋ ಪದ ನೋಡ್ತೀವಿ ನಾವಿಲ್ಲಿ. ಎರಡು ಕೂಡ ಸ್ವರಗಳು ಒಂದಕ್ಕೊಂದು ಪರವಾಗಿದೆ. ಹಾಗೆಯೇ ಅರ್ಥಕ್ಕೆ ಯಾವುದೇ ತೊಂದರೆ ಆಗಿಲ್ಲ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿ ಆಗಿದೆ. ನೋಡ್ತಾ ಇದ್ದೀವಿ, ಉ ಸ್ವರ ಎ ಸ್ವರದೊಂದಿಗೆ ಸೇರಿದೆ. ನೆಕ್ಸ್ಟ್ ಎಂಟನೆಯ ಉದಾಹರಣೆ ನೋಡೋಣ. ಹತ್ತೆಂಟು. ಹತ್ತೆಂಟು ಅನ್ನೋ ಪದವನ್ನು ನಾವು ಬಿಡಿಸಿ ಬರೆದಾಗ ಹತ್ತು ಪ್ಲಸ್ ಎಂಟು ಅಂತ ಆಗುತ್ತೆ. ಪೂರ್ವ ಪದದ ಅಂತ್ಯದಲ್ಲಿ ಉ ಸ್ವರ, ಉತ್ತರ ಪದದ ಆದಿಯಲ್ಲಿ ಎ ಸ್ವರ ಬಂದಿದೆ. ನೋಡ್ತಾ ಇದ್ದೀವಿ, ಹತ್ತೆಂಟು ಪೂರ್ವ ಪದದ ಅಂತ್ಯದಲ್ಲಿ ಉ ಸ್ವರ, ಉತ್ತರ ಪದದ ಆದಿಯಲ್ಲಿ ಎ ಸ್ವರ ಬಂದಿದೆ. ಎರಡೂ ಕೂಡ ಸ್ವರಗಳೇ ಒಂದರ ಮುಂದೆ ಒಂದು ಬಂದಿದೆ. ಹಾಗೆಯೇ ಪದವನ್ನು ಬಿಡಿಸಿದಾಗ ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿ ಆಗಿದೆ. ಒಂಬತ್ತನೆಯ ಉದಾಹರಣೆ, ಮಾತು ಪ್ಲಸ್ ಇಲ್ಲ ಮಾತಿಲ್ಲ. ಮಾತಿಲ್ಲ ಅನ್ನೋ ಪದವನ್ನು ಬಿಡಿಸಿ ಬರೆದಾಗ ಮಾತು ಪ್ಲಸ್ ಇಲ್ಲ ಅನ್ನೋ ಒಂದು ಪೂರ್ವ ಪದದ ಅಂತ್ಯದಲ್ಲಿ ಉ ಸ್ವರ, ಉತ್ತರ ಪದದ ಆದಿಯಲ್ಲಿ ಈ ಸ್ವರ, ಸ್ವರದ ಮುಂದೆ ಸ್ವರ ಬಂದಿದೆ. ಹಾಗೆಯೇ ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಕೂಡ ಆಗಿಲ್ಲ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿ. ಹತ್ತನೇದು, ನಾವೆಲ್ಲ ಪದವನ್ನು ಬಿಡಿಸಿ ಬರೆದಾಗ ನಾವು ಪ್ಲಸ್ ಎಲ್ಲ ಅನ್ನೋ ಪದ ಆಗುತ್ತೆ.
ಪೂರ್ವ ಪದದ ಅಂತ್ಯದಲ್ಲಿ ಉ ಸ್ವರ, ಉತ್ತರ ಪದದ ಆದಿಯಲ್ಲಿ ಎ ಸ್ವರ, ಎರಡೂ ಕೂಡ ಸ್ವರಗಳು ಒಂದಕ್ಕೊಂದು ಪರವಾಗಿದ್ದಾವೆ. ಹಾಗೆಯೇ ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿ ಆಗಿದೆ. ಹನ್ನೊಂದನೆಯ ಉದಾಹರಣೆಯನ್ನು ನೋಡೋಣ. ನೆನಪಿರಲಿ, ನೆನಪು ಪ್ಲಸ್ ಇರಲಿ ಪದವನ್ನು ಬಿಡಿಸಿ ಬರೆದಾಗ ನೆನಪು ಪೂರ್ವ ಪದದ ಅಂತ್ಯದಲ್ಲಿ ಉ ಸ್ವರ, ಉತ್ತರ ಪದದ ಆದಿಯಲ್ಲಿ ಈ ಸ್ವರ ಬಂದಿದೆ. ಎರಡೂ ಕೂಡ ಸ್ವರಗಳೇನೆ ಬಂದಿದ್ದಾವೆ ಒಂದಕ್ಕೊಂದು ಪರವಾಗಿ. ಹಾಗೆಯೇ ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿ ಆಗಿದೆ. ನೆನಪು ಪ್ಲಸ್ ಇಲ್ಲ, ನೆನಪು ಪ್ಲಸ್ ಇರಲಿ ಅನ್ನೋದು ಒಂದು ಲೋಪಸಂಧಿಯ ಪದ. ಹನ್ನೆರಡನೆಯ ಉದಾಹರಣೆಯನ್ನು ನೋಡಿ. ದೇವರಲ್ಲಿ, ದೇವರಲ್ಲಿ ಅನ್ನೋ ಪದವನ್ನು ನಾವು ಬಿಡಿಸಿ ಬರೆದಾಗ ದೇವರು ಪ್ಲಸ್ ಅಲ್ಲಿ ಆಗುತ್ತೆ. ಪೂರ್ವ ಪದದ ಅಂತ್ಯದಲ್ಲಿ ಉ ಸ್ವರ, ಉತ್ತರ ಪದದ ಆದಿಯಲ್ಲಿ ಆ ಸ್ವರ ಬಂದಿದೆ. ಸ್ವರದ ಮುಂದೆ ಸ್ವರ ಬಂದಿದೆ. ಹಾಗೆಯೇ ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿಗೆ ಉದಾಹರಣೆ ಆಗಿದೆ. ನೆಕ್ಸ್ಟ್ ನೋಡೋಣ ಹದಿಮೂರನೆಯದು. ಹದಿಮೂರನೆಯ ಪದ ಮಾತನಾಡು ಪದವನ್ನು ಬಿಡಿಸಿ ಬರೆದಾಗ ಮಾತನ್ನು ಪ್ಲಸ್ ಆಡು ಅಂತ ಆಗುತ್ತೆ. ಪೂರ್ವ ಪದದ ಅಂತ್ಯದಲ್ಲಿ ಉ ಸ್ವರ, ಉತ್ತರ ಪದದ ಆದಿಯಲ್ಲಿ ಆ ಸ್ವರ, ಸ್ವರದ ಮುಂದೆ ಸ್ವರ ಬಂದಿದೆ. ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿಯ ಪದ ಆಗಿದೆ. ಇಲ್ಲಿ ನೋಡ್ತಾ ಇದ್ವಿ, ಉ ಸ್ವರದ ಮುಂದೆ ಆ ಸ್ವರ ಬಂದಿದೆ. ಮಾತನಾಡು ಅನ್ನೋ ಪದ ಬಿಡಿಸಿ ಬರೆದಾಗೂ ಕೂಡ ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿ. ನೆಕ್ಸ್ಟು ಹದಿನಾಲ್ಕನೆಯದು ಎದ್ದೇಳಿ ಪದ ಬಿಡಿಸಿ ಬರೆದಾಗ ಎದ್ದು ಪ್ಲಸ್ ಏಳಿ ಅಂತ ಆಗುತ್ತೆ. ಎದ್ದು ಪ್ಲಸ್ ಏಳಿ, ಎದ್ದೇಳಿ. ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿ ಉ ಸ್ವರ ಬರುತ್ತೆ, ಉತ್ತರ ಪದದ ಆದಿಯಲ್ಲಿ ಎ ಸ್ವರ ಬರುತ್ತೆ. ಉ ಸ್ವರದ ಮುಂದೆ ಎ ಸ್ವರ ಬಂದಿದೆ. ಹಾಗೆಯೇ ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಎರಡೂ ಕೂಡ ಸ್ವರಗಳೇ ಬಂದಿದ್ದಾವೆ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿ. ಹದಿನೈದನೇದು ನಾನು ಪ್ಲಸ್ ಇಲ್ಲ, ನಾನಿಲ್ಲ. ನಾನಿಲ್ಲ ಪದ ಬಿಡಿಸಿ ಬರೆದಾಗ ನಾನು ಪ್ಲಸ್ ಇಲ್ಲ ಅಂತ ಆಗುತ್ತೆ. ನಾನು ಪದದಲ್ಲಿ ಉ ಸ್ವರ ಪೂರ್ವ ಪದದ ಅಂತ್ಯದಲ್ಲಿ ಬಂದಿದ್ದು, ಉತ್ತರ ಪದದ ಆದಿಯಲ್ಲಿ ಈ ಸ್ವರ ಬಂದಿದೆ. ಉ ಸ್ವರದ ಮುಂದೆ ಈ ಸ್ವರ ಬಂದು ನೋಡ್ತಾ ಇದ್ದೀವಿ ನಾವು, ಉ ಸ್ವರದ ಮುಂದೆ ಈ ಸ್ವರ ಬಂದಿದೆ. ಹಾಗೆಯೇ ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿ ಆಗಿದೆ. ನಂತರದ ಉದಾಹರಣೆ ಹದಿನೇಳು, ಮರಕ್ಕೆ ಪ್ಲಸ್ ಒಂದು ಮರಕ್ಕೊಂದು. ಮರಕ್ಕೊಂದು ಪದ ಬಿಡಿಸಿ ಬರೆದಾಗ ಮರಕ್ಕೆ ಪ್ಲಸ್ ಒಂದು ಅಂತ ಆಗುತ್ತೆ. ಮರಕ್ಕೆ ಎ ಸ್ವರದ ಮುಂದೆ ಓ ಸ್ವರ ಪರವಾಗಿ ಬರುತ್ತೆ.
ಪೂರ್ವ ಪದದ ಅಂತ್ಯದಲ್ಲಿ ಎ ಸ್ವರ, ಉತ್ತರ ಪದದ ಆದಿಯಲ್ಲಿ ಓ ಸ್ವರ ಬಂದಿದೆ. ಹಾಗೆ ಅರ್ಥಕ್ಕೆ ಯಾವುದೇ ಚ್ಯುತಿ ಆಗಿಲ್ಲ. ನೆಕ್ಸ್ಟು ಹದಿನೆಂಟನೆಯದು ಇನ್ನು ಪ್ಲಸ್ ಒಬ್ಬ ಇನ್ನೊಬ್ಬ. ಇನ್ನೊಬ್ಬ ಪದ ಬಿಡಿಸಿ ಬರೆದಾಗ ಇನ್ನು ಪ್ಲಸ್ ಒಬ್ಬ ಆಗುತ್ತೆ. ಉ ಸ್ವರದ ಮುಂದೆ ಓ ಸ್ವರ ಬರುತ್ತೆ. ನೋಡ್ತಾ ಇದ್ದೀವಿ ನಾವು, ಇನ್ನು ಪೂರ್ವ ಪದದ ಅಂತ್ಯದಲ್ಲಿ ಉ ಸ್ವರ, ಉತ್ತರ ಪದದ ಆದಿಯಲ್ಲಿ ಓ ಸ್ವರ ಬಂದಿದೆ. ಎರಡೂ ಸ್ವರಗಳು ಪರವಾಗಿದ್ದಾವೆ. ಹಾಗೆಯೇ ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿ ಆಗಿದೆ. ಹತ್ತೊಂಬತ್ತನೇದು ಮನೆಗೊಬ್ಬ. ಮನೆಗೆ ಪ್ಲಸ್ ಒಬ್ಬ. ಮನೆಗೊಬ್ಬ ಅನ್ನೋ ಪದವನ್ನು ಬಿಡಿಸಿ ಬರೆದಾಗ ಮನೆಗೆ ಪ್ಲಸ್ ಒಬ್ಬ ಅನ್ನೋ ಪದ ಆಗುತ್ತೆ. ಪೂರ್ವ ಪದದ ಅಂತ್ಯದಲ್ಲಿ ಎ ಸ್ವರ, ಉತ್ತರ ಪದದ ಆದಿಯಲ್ಲಿ ಓ ಸ್ವರ ಬಂದಿದೆ. ಸ್ವರದ ಮುಂದೆ ಸ್ವರ ಬಂದಿದೆ. ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಆ ಕಾರಣಕ್ಕೆ ಇದೊಂದು ಲೋಪಸಂಧಿ ಆಗಿದೆ. ನೆಕ್ಸ್ಟು ಇಪ್ಪತ್ತನೆಯದು ಇಪ್ಪತ್ತನೆಯ ಉದಾಹರಣೆ ನೋಡಿ. ಹೆಣ್ಣಾನೆ ಉದಾ ಪದವನ್ನು ಬಿಡಿಸಿ ಬರೆದಾಗ ಹೆಣ್ಣು ಪ್ಲಸ್ ಆನೆ ಅಂತ ಆಗುತ್ತೆ. ಉತ್ತರ ಪದದ ಆದಿಯಲ್ಲಿ ಆ ಸ್ವರ, ಪೂರ್ವ ಪದದ ಅಂತ್ಯದಲ್ಲಿ ಊ ಸ್ವರ ಬಂದಿದೆ. ನೋಡ್ತಾ ಇದ್ದೀವಿ ನಾವು, ಪೂರ್ವ ಪದದಲ್ಲಿ ಉ, ಉತ್ತರ ಪದದಲ್ಲಿ ಆ ಸ್ವರ ಬಂದಿದೆ. ಒಂದಕ್ಕೊಂದು ಅರ್ಥಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಅದರಿಂದ ಇದೊಂದು ಲೋಪಸಂಧಿ. ನೋಡಿದ್ವಲ್ಲ, ಲೋಪಸಂಧಿಗೆ ಇಪ್ಪತ್ತು ಉದಾಹರಣೆಗಳು ವಿವರಣೆ ಸಹಿತ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.